ಧರ್ಮಸ್ಥಳ ಸಂಘದ ಚೀಟಿ ಇದೆ ಅಂತ ಹೇಳಿ ನಾನು ನಿನ್ನೆನೆ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೆ. ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು ಎಲ್ಲರೂ ನೋಡಿದ್ದಾರೆ. ಆದ್ರೂ ನಮ್ಮ ಲೇಡೀಸ್ಗಳು ಬರೋ ಟೈಮ್ಗೆ ಬರ್ತಾರಪ್ಪ.
ನಾನು ನೋಡಿದೆ ಉಮಕ್ಕ, ನಾನು ನೋಡಿದ್ಕೇನೆ ಸ್ವಲ್ಪ ಬೇಗ ಬಂದಿದ್ದು. ಏನು ಮಾಡೋದು ಉಮಕ್ಕ, ನನಗೇನು ಹೊರಟೆ ಅಷ್ಟೊತ್ತಿಗೆ ನೀರು ಬಿಟ್ಬಿಟ್ರು. ನೀರೆಲ್ಲ ತುಂಬ ಅಷ್ಟೊತ್ತಿಗೆ ತೊಟ್ಟಿಗೆ ನೀರು ತುಂಬಬೇಕು, ಮನೆಗಳಲ್ಲಿ ಎಷ್ಟೈತೆ ಅಷ್ಟಕ್ಕೂ ನೀರು ತುಂಬಬೇಕು. ನಾಳೆ ಬಟ್ಟೆ ಒಗೆಯೋಣ ಅಂತ ಅನ್ಕೊಂಡಿದ್ದೀನಿ, ಆ ಬಟ್ಟೆ ಒಗೆಯಕ್ಕೆಲ್ಲ ನೀರು ಸಾಲಲ್ಲ ಅಂತ ಹೇಳಿ ನೀರು ತುಂಬಿ ಬರೋಷ್ಟೊತ್ತಿಗೆ ಲೇಟ್ ಆಯ್ತಪ್ಪ. ಏನು ಮಾಡೋಕ್ಕಾಗುತ್ತೆ?
ಅಯ್ಯೋ ಬಿಡೆ, ಇವ್ರು ಯಾವಾಗೂ ಅಷ್ಟೇನೆ, ನನ್ನನ್ ಮಾತ್ರ ಕೇಳ್ತಾರೆ, ನಿಮ್ಮನ್ನೆಲ್ಲ ಕೇಳ್ತಾರೆ. ಅದೇ ಆ ಸೀತನ್ ಕೇಳ್ಬಿಡ್ಲಿ ನೋಡೋಣ. ಆ ಸೀತನ್ ಮಾತ್ರ ಯಾವತ್ತೂ ಬಿಟ್ಕೊಡಲ್ಲ. ಸೀತಾ ಬರೋದೇ ಲೇಟಿಗೆ. ಅವಳು ಎಷ್ಟೊತ್ತಿಗೆ ಬಂದ್ರು ಅಷ್ಟೊತ್ತಿಗೆ ಚೀಟಿ ಕಟ್ಟಿಸ್ಕೊತಾರೆ.
ಅಕ್ಕ ಹಾಗೆಲ್ಲ ಹೇಳ್ಬೇಡಿ ಅಕ್ಕ ನೀವು. ಉಮಕ್ಕ ಏನು ಆ ಥರ ಏನಿಲ್ಲ ಅಕ್ಕ. ಅವ್ರು ಏನೋ ಒಂದು ಸ್ವಲ್ಪ ಹೇಳ್ತಾ ಇದ್ದಾರೆ ಅಷ್ಟೇ. ಉಮಕ್ಕ ಆ ಥರ ಎಲ್ಲ ಮಾಡಲ್ಲಕ್ಕ.
ಹ್ಞೂ ಕಣೆ, ನಿಂಗೆ ಬಲೆ ಗೊತ್ತು ಉಮಕ್ಕನ್ಕ ಹೆಂಗೆ ಅನ್ನೋದು. ಉಮಕ್ ಯಾವಾಗೂ ಅಷ್ಟೇ ಬಡವ್ರನ್ನ ಒಂಥರ ನೋಡ್ತಾಳೆ, ಶ್ರೀಮಂತ್ರನ ಒಂಥರ ನೋಡ್ತಾಳೆ. ನಾನೇ ನೋಡ್ಲಿಲ್ವಾ ನಮ್ಮ ಉಮಕ್ಕನ್ ಕತೆನ? ನೀವೇನ್ರಿ ಇವತ್ತಿಬ್ರು ಒಂದೇ ತರ ಬಟ್ಟೆ ಹಾಕೊಂಡ್ಬಿಟ್ಟಿದ್ದೀರಾ? ಯಾವ್ದನ್ನ ಆಫರ್ ಗಿಫರ್ ತಗೊಂಡ್ರೇನೆ?
ಅಯ್ಯೋ ಶಾಂತಕ್ಕ, ಮಾತು ಮುಂದುವರಿಸ್ತಾ ಇದ್ರೆ ಅದೇ ಮಾತು ಮುಂದುವರಿತಾ ಇರ್ತದೆ ಶಾಂತಕ್ಕ. ಬಿಟ್ಬಿಡ್ರಿ ಆಯ್ತು. ಇವಾಗ ನೀವು ಹಂಗ ಅನ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಸೀತನೇ ಮೇಲಕ್ಕಿಡ್ತೀನಿ, ನಿಮ್ಮನ್ನ ಮೇಲಕ್ಕಿಡಲ್ಲ ಅಂತ ಅನ್ಕೊಂಬೇಡಿ ಅಕ್ಕ. ನಂದು ಸಂಘದಲ್ಲಿ ಇದ್ದೀನಿ, ಸಂಘ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅನ್ನೋದು ಮಾತ್ರ ಅಷ್ಟೇ ನನಗೆ ಮನಸ್ಸಲ್ಲಿರೋದು. ಆಯ್ತು, ಬಿರ್ಬಿನ್ ದುಡ್ಡು ಕಟ್ಬಿಡಿ ಅಕ್ಕ, ನಾನು ಅಡುಗೆ ಮಾಡಬೇಕು.
ಅಯ್ಯೋ, ಈ ಹೆಂಗಸ್ರ ಎಷ್ಟು ಮಾತಾಡ್ತೀರಪ್ಪ. ನಾನು ಹೇಳ್ದೆ ನನ್ನ ಹೆಂಡ್ತಿಗೆ, ನಾನು ಹೋಗಲ್ಲ ಕಣೆ, ಹೋಗಿ ನೀನೇ ಕಟ್ಬಿಟ್ಟು ಬಾ ಅಂತ. ಇಟ್ಟು ಕುದಿ ಹಾಕಿದ್ದೀನಿ, ಇಟ್ಟು ಸೀದೋಗ್ಬಿಡ್ತದೆ, ಬೇಗ ಕಟ್ಬಿಟ್ಟು ಬಾ ಅಂತ ಕಳಿಸಿದ್ರು. ನೀವು ನೋಡಿ ಹಿಂಗೆ ಆಡ್ಕೊಂಡು ಕೂತಿದ್ದೀರಲ್ಲೇ ಅಮ್ಮೈಗುಳ್ರ.
ನಗಣ, ನೀವು ಕಟ್ಬಿಟ್ಟು ಹೋಗ್ಬಿಡಿ ನಗಣ. ಇವತ್ತು ಈ ದಿನದ ಅಸಲು ಬಡ್ಡಿ ಎಲ್ಲ ಎಷ್ಟೆಷ್ಟೈತೆ ಎಲ್ಲ ಲೆಕ್ಕ ಹಾಕಿ ಕೊಟ್ಟಿದ್ದಾರೆ ಅಕ್ಕ. ನೀವು ಕಟ್ಬಿಟ್ಟು ನೀವು ಹೊರಟೋಗ್ರಿ, ನಾವು ಲೇಡೀಸ್ ಎಲ್ಲ ಆಮೇಲೆ ನಾವು ಕಟ್ಕೋತೀವಿ. ನೀವು ಹೋಗ್ರಿ ಅಣ್ಣ, ಕೊಟ್ಬಿಟ್ರಣ್ಣ ಅಮೌಂಟ್ನ.
ಹಾಂ ಆಯಿತು ತಗೊಳಮ್ಮ, ಈ ಬುಕ್ಕು ಇಲ್ಲೇ ಇಕ್ಕಿರ್ತೀನಿ, ಅವಳೇನೋ ಆಮೇಲೆ ಬರ್ತಾಳಂತೆ, ಮುದ್ದೆ ಮಾಡಿ ಇಕ್ಬಿಟ್ಟು ಇವಾಗ ಈ ಬುಕ್ಕಿಗೆ ಬರ್ದಿಕ್ಬಿಡು, ನಾನು ಇನ್ನೂ ಹೊರಡ್ತೀನಮ್ಮ.
ಯಾಕೆ ಚೈತ್ರ, ನಿಮ್ಮಮ್ಮನೂ ಬರ್ಲಿಲ್ವಾ ಚೀಟಿ ಕಟ್ಟಕ್ಕೆ? ನಾನು ಸಿಕ್ಕಿದ್ದಾಗ ಸಾಯಂಕಾಲ ನೀರಿಡುವಾಗ ಹೇಳಿದ್ನಲ್ಲ ಚೈತ್ರ, ಬಂದು ಚೀಟಿ ಕಟ್ಬಿಡಕ್ಕ ಅಂತ. ಇಲ್ಲ ಆಂಟಿ, ಬರ್ತೀನಿ ಅಂತ ಹೊರಟಿದ್ರು. ಅಷ್ಟೊತ್ತಿಗೆ ಯಾರೋ ಅಕ್ಕನ ಮದುವೆಗೆ ಗಂಡು ಸೆಟ್ ಮಾಡೋದಕ್ಕೆ ಅಂತ ಬ್ರೋಕರ್ಗೆ ಹೇಳಿದ್ರಂತೆ, ಅವ್ರು ಬಂದರು. ಅದಕ್ಕೆ ಆಮೇಲೆ ನಿಂತ್ಕೊಂಡು ಮಮ್ಮಿ ಏನು ಮಾಡಿದ್ರು ಅಂದರೆ, ನೀನು ಹೋಗು ಕಟ್ಬಿಡು, ಆಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ರು ಆಂಟಿ. ಇದು ಕಟ್ಟಿಸ್ಕೊಂಬಿಡ್ರಿ ಆಂಟಿ, ನಾನು ಹೊರಡ್ತೀನಿ, ನಾನು ಓದ್ಕೋಬೇಕು ಆಂಟಿ.
ಬಂದು ನೋಡಿ ಇವಾಗ ಎಲ್ಲಾರು ಚೀಟಿ ಕಟ್ಟಿಗೆ ಅರ್ಧ ಆಗೋದ್ಮೇಲೆ ಬಂದವಳು ಅಲ್ಲಾಡ್ಸ್ಕೊಂಡು. ಉಮಕ್ಕ ಸಾರಿ ಉಮಕ್ಕ, ಎಲ್ಲರೂ ಚೀಟಿ ಕಟ್ಟಿ ಹೋಗ್ಬಿಟ್ರ, ನಾನು ಲೇಟ್ ಆಗ್ಬಿಡ್ತು ಉಮಕ್ಕನ್ನೆಲ್ಲ ಅಡಿಗೆ ಮಾಡಿ. ಮಾವನ್ಗೆ ಯಾಕೋ ತುಂಬಾನೇ ಹುಷಾರಿರ್ಲಿಲ್ಲ ಉಮಕ್ಕ, ಅವರು ಬೇರೆ ಊರಲ್ಲಿ ಇರ್ಲಿಲ್ಲಲ್ಲ, ಅದಕ್ಕೋಸ್ಕರ ನನ್ನ ಮಾವನ್ನ ಎಲ್ಲ ನೋಡಿ ಅತ್ತೆಗೆಲ್ಲ ಊಟಕ್ಕೆ ಇಟ್ಟು ಬರೋದಕ್ಕೆ ಲೇಟ್ ಆಗೋಯ್ತು ಉಮಕ್ಕ.
ಇರಲಿ ಬಿಡು ಸೀತಾ, ಇವಾಗ ಬಂದಿದೆಯಲ್ಲ ಕಟ್ಬಿಡು. ಇವಾಗೇನು ಬೇಗ ಹೋಗ್ಬೇಕಾ, ಇನ್ನೂ ಒಂದು 10 ನಿಮಿಷ ಇರ್ತೀಯಾ?
ಇಲ್ಲ ಅಕ್ಕ, ಹೋಗ್ಬೇಕು, ಇನ್ನ ಪಾತ್ರೆಗಳು ತೊಳೆದೈತೆ ಜಾಸ್ತಿ, ಇವತ್ತೆಲ್ಲ ಆಳುಗಳು ಬೇರೆ ಜಾಸ್ತಿ ಬಂದಿದ್ರು ಹೊಲದಲ್ಲಿ, ನನಗೂ ಸಾಕಾಗ್ಬಿಟ್ಟಿದೆ ಅಕ್ಕ. ಬೇಜಾರ್ ಮಾಡ್ಕೊಂಬೇಡಿ, ನಾನು ಬೇಗ ಹೊರಟ್ಬಿಡ್ತೀನಿ ಅಕ್ಕ. ಕೆಲಸ ಎಲ್ಲ ಮುಗಿಸಿ ಮಲ್ಗಕ್ಕೆ ಏನಿಲ್ಲ ಅಂದ್ರೆ 12 ಗಂಟೆ ಆಗ್ಬಿಡುತ್ತಕ್ಕ.
ಆಯಿತು ಬಾ, ದುಡ್ಡು ಅಮೌಂಟ್ ಕೊಟ್ಬಿಡು, ಕಟ್ಬಿಟ್ಟು ಹೊರಡಪ್ಪ.
ಶಾಂತಕ್ಕ, ಫಸ್ಟು ಕೋಪ ಮಾಡ್ಕೊಳೋದನ್ನ ಬಿಡ್ರಿ. ಅಕ್ಕಪಕ್ಕ ಮನೆಯವರು ಅಂದರೆ ಒಂದು ಕಷ್ಟ ಎಲ್ಲ ಆಗ್ತಾ ಇರುತ್ತೆ, ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲದಕ್ಕೂ ನಾವು ನಿಂತ್ಕೊಬೇಕು ಶಾಂತಕ್ಕ. ನೀವು ಯಾಕೆ ಹಿಂಗೆ ಕೋಪ ಮಾಡ್ಕೊಂಡ್ರಿ? ಅಕಸ್ಮಾತಾಗಿ ನೀವು ಲೇಟಾಗಿ ಬಂದಿದ್ದ ದಿವಸ ಅವ್ರೇನು ಮಾತಾಡಲ್ಲ ಶಾಂತಕ್ಕ. ನೀವು ಮಾತ್ರ ಯಾಕೆ ಶಾಂತಕ್ಕ ಈ ಥರ ಕೋಪ ಮಾಡ್ಕೊತಾ ಇದ್ದೀರಾ?
ಹೋಗ್ಲಿ ಬಿಡು, ನಾನು ಕೋಪ ಮಾಡ್ಕೊಂಡ್ರೆ ಏನ್ ಬರ್ತದೆ ಪ್ರಯೋಜನ? ನೀನು ಎಷ್ಟೇ ಆಗ್ಲಿ ಸೀತನ್ ಬಿಟ್ಕೊಡಲ್ಲ. ಇವಾಗ ನಿನಗೆ ನಾನು ಬೇಕು, ಸೀತನೂ ಬೇಕಲ್ವಾ? ಇರ್ಲಿ ಬಿಡು, ತಗೋ, ದುಡ್ಡು ಕಟ್ಟಿಸ್ಕೊ, ನನ್ಗೆ ಹೊಟ್ಟೆ ಹಸಿತೈತೆ, ಊಟಕ್ಕೆ ಮಾಡ್ಬೇಕು, ನಾನು ಓದ್ತೀನಿ.
ಅಪ್ಪ, ಈ ಚೀಟಿ ಮಾಡೋದು ಸಾಕು, ಈ ಒಂದು ತಲೆನೋವು ಸಾಕಪ್ಪ, ನನಗಂತೂ ಸಾಕಾಗೋಗ್ತದೆ. ಈ ತಿಂಗ್ಳಿಗೆ ಒಂದ್ಸಲ ಚೀಟಿಗಳು ಮಾಡೋಷ್ಟೊತ್ತಿಗೆ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರ್ತದೆ. ಏನು ಮಾಡಬೇಕು ಏನು ಕತೆನೋ. ನಿಮಗೆಲ್ಲ ಹೇಗನ್ನಿಸ್ತು ಫ್ರೆಂಡ್ಸ್ ನಮ್ಮ ಒಂದು ಲೇಡೀಸ್ ಸಂಘದ ಚೀಟಿ, ಧರ್ಮಸ್ಥಳ ಸಂಘದ ಚೀಟಿ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. Thank you.